ಮಕ್ಕಳ ದಿನಾಚರಣೆ ದಿನದಂದು ಖಾಸಗಿ ಶಾಲೆಯಲ್ಲಿ ಹೀನಾಯ ಕೃತ್ಯ ನಡೆದಿದೆ. ಶಾಲಾ ಪ್ರಿನ್ಸಿಪಾಲ್ ಮಗನ ಸೇವೆ ಮಾಡಲಿಲ್ಲ ಅಂತ ಐದನೇ ತರಗತಿ ವಿದ್ಯಾರ್ಥಿನಿ ಮೇಲೆ ದರ್ಪ ಮೆರೆಯಲಾಗಿದೆ. ವಿದ್ಯಾರ್ಥಿನಿಯನ್ನ ಬೆತ್ತದಲ್ಲಿ ಪ್ರಿನ್ಸಿಪಾಲ್ ಚೆನ್ನಾಗಿ ಥಳಿಸಿದ್ದು, ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಮಂಡಿಬೆಲೆ ರಸ್ತೆಯ ವಿಸ್ಡಮ್ ಇಂಗ್ಲಿಷ್ ಶಾಲೆಯಲ್ಲಿ ಒಂದು ಘಟನೆ ನಡೆದಿದೆ. ಪಟ್ಟಣದ ಪ್ರಭಾವತಿ ಹಾಗೂ ಆಂಜನಪ್ಪ ದಂಪತಿಯ ಮಗು ಐದನೇ ತರಗತಿ ವಿದ್ಯಾರ್ಥಿನಿ ಭವ್ಯ ಹಲ್ಲೆಗೊಳಗಾದವರು. ಇನ್ನು ಮಗಳ ಮೇಲೆ ಹಲ್ಲೆ ಮಾಡಿರೋ ಪ್ರಿನ್ಸಿಪಾಲ್ ನಡೆ ಖಂಡಿಸಿ ಪೋಷಕರಿಂದ ಶಾಲೆಗೆ ಮುತ್ತಿಗೆ ಹಾಕಲಾಗಿದ್ದು, ಪ್ರಿನ್ಸಿಪಾಲ್ ಉಷಾ ಕಿರಣ್ಗೆ ದಿಗ್ಬಂಧನ ಹಾಕಿ ಆಕ್ರೋಶ ಹೊರಹಾಕಿದ್ರು. ಮಗು ಮೇಲೆ ದರ್ಪ ತೋರಿದ್ದಕ್ಕೆ ಶಾಲೆಯ ಮೇಲೆ ಆಕ್ರೋಶ ಹೊರಹಾಕ್ತಾ ಇದ್ದು, ಸ್ಥಳಕ್ಕೆ ವಿಜಯಪುರ ಪೊಲೀಸರು ದೌಡಾಯಿಸಿದ್ದು, ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಅಲ್ಲ ಸರ್, ಇವಾಗ ಹೊಡೆದ್ಬಿಟ್ಟು ಪ್ರಾಬ್ಲಮ್.
ಅದೇನಿದ್ರು ರೋಡಾಗೆ ತೀರ್ಮಾನ ಆಗ್ಲಿ. ಮಾರಿ ಅವ್ರ ಮಗುನು ಹೊಡಿಬೇಕು. ನಾವ್ ಹೊಡಿಯಲ್ಲ, ಅವ್ರು ಅವ್ರಂತೂ ಲುಚ್ಚ ಕೆಲಸ ಮಾಡವ್ರು, ನಾವ್ ಮಾಡಲ್ಲ ಆತರ. ಅವ್ರೇನೋ ಕೇಳ ಇರು ಒಂದ್ ನಿಮಿಷ.
ಸರ್, ವಿಷಯ ಇಷ್ಟೇ. ಫೈವ್ ಕ್ಲಾಸ್ ರೂಮಲ್ಲಿ ಒಂದು ಸ್ಪೆಷಲ್ ಚೈಲ್ಡ್ ಇದೆ, ಭವ್ಯ ಅಂತ ನಡೆಯಕ್ಕಾಗಲ್ಲ, ನಿಮಗೆ ಗೊತ್ತಿರುತ್ತೆ. ಫೈವ್ ಕ್ಲಾಸ್ ರೂಮಲ್ಲಿ, ಭವ್ಯ ಕ್ಲಾಸ್ ರೂಮಲ್ಲಿ ಒಬ್ಬ ನಡೆಯಕ್ಕಾಗದ ಮಗು ಇದೆ, ಕರೆಕ್ಟಾ? ಆ ಮಗುಗೆ ಸಹಾಯ ಮಾಡಕ್ಕೆ ಒಬ್ಬ ಲೇಡಿ ಬರ್ತಾರೆ, ಜಯಸುಧಾ ಅಂದ್ಬಿಟ್ಟು ಇಲ್ಲೇ ಇದ್ದಾರೆ ಅವರು, ಸರಿನಾ? ಸೊ ಈ ಮಗುಗೆ ಆ ಲೇಡಿ ಸಹಾಯ ಮಾಡ್ತಾರೆ. ಬಟ್ ಒಬ್ರು ಒಂದೊಂದ್ಸತಿ ಇಟ್ಕೊಳಕ್ ಆಗಲ್ಲ ಮಗುನ. ಆವಾಗ ಮಕ್ಳು ಬಂದು ಸಹಾಯ ಮಾಡ್ತಾರೆ. ಭವ್ಯ ಮತ್ತೆ ಇನ್ನೊಂದು ಮಗು ಕ್ಲಾಸಲ್ಲಿ, ಅವರಿಬ್ರು ಎಲ್ಲಾ ಮಕ್ಳಿಗೆ ಹೇಳ್ಕೊಟ್ಟಿದ್ದಾರೆ, ಈ ಮಗುಗೆ ಸಹಾಯ ಮಾಡಬಾರ್ದು ಅಂತ. ಆ ಯಮ್ಮ ಬ- ಒಂದ್ ಕಡೆ ಇಟ್ಕೊಂಡು ಕರೆದ್ರು
ಇರಿ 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 ಇರೋಣ.
ಒಂದ್ ಕಡೆ ಯಮ್ಮ ಇಟ್ಕೊಂಡು ಕರೆದ್ರು ಯಾರು ಬರಲ್ಲ ಸರ್. ಮಕ್ಳು ಯಾರು ಬರ್ತಾ ಇಲ್ಲ. ಮೊದ್ಲು ಹಿಂಗ್ ಇರ್ಲಿಲ್ಲ. ಇವಾಗ ಒಂದ್ ಮೂರ್ ತಿಂಗಳಿಂದ ಯಾವ ಮಕ್ಳು ಬರಲ್ಲ. ಅವ್ರ ಏನ್ ಹೇಳ್ತಾರಂತೆ ಮಕ್ಳು, ಭವ್ಯ ಮತ್ತೆ ಅದೇ ಇನ್ನೊಂದ್ ಮಗು, ಇವ್ರಿಗೆ ಹೇಳ್ತಾರಂತೆ, ನೀವು ಇದು ನಾವು ನಿಮ್ ನಾವು ನಿಮ್ ಜವಾನನ ಅಂತ, ನಾವು ನಿಮ್ ಜವಾನನ ಅಂತ.
ನನ್ನ ಮಗಳು ಹೇಳಿ ಅಂತ
ಸ್ಕೂಲಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಒಬ್ಬ ಸ್ಪೆಷಲ್ ಚೈಲ್ಡ್ ಇದ್ದಾರೆ, ಹೆಲ್ಪ್ ಮಾಡೋದು ಗೊತ್ತಾಗ್ಲಿಲ್ವಾ?
ನೀನ್ ನನ್ನ ಮಗ
ಯಾರ ಮಗುನೇ ಇದು ಒಂದು ಸ್ಪೆಷಲ್ ಚೈಲ್ಡ್ ವಿಷಯದಲ್ಲಿ ಈ ತರ ಆಗಿರೋದು.
ಯಾರನ್ನೊಬ್ರು
ಆ ಮಗುಗೆ ಕೋಆಪರೇಟ್ ಮಾಡಲ್ಲ ಯಾರು ಮಾಡಬಾರ್ದು.
ಸರಿ ಅಮ್ಮ, ಇರಮ್ಮ. ನನ್ನ ಮಗಳು ಹೇಳಿ ಅವಳಿ ಅಂತ ಗೊತ್ತಾಯ್ತು.
ಯಾರಾದ್ರೂ.
ನನ್ನ ಮನೇಲಿರೋದು ಪೇರೆಂಟ್ಸ್ ಕರ್ಸ್ಬೇಕಾಯ್ತು. ನಾನಿಲ್ಲಿ.